ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಮಾಟ ಮಂತ್ರ ತುಂಬಾ ಸಲ ಕೇಳ್ತಾನೆ ಇರ್ತೀವಿ. ಕೆಲವರಂತೂ ಅದ್ರ ಬಗ್ಗೆ ಯಾವಾಗ್ಲೂ ಮಾತಾಡ್ತಾನೆ ಇರ್ತಾರೆ. ನೀವು ಏನಾದ್ರೂ ಮಾಟ ಮಂತ್ರ ನಂಬ್ತೀರಾ? ನಾನ್ ಹೇಳ, ಮಾಟ ಮಂತ್ರ ನೀವು ನಂಬ್ತಿದ್ದೀರಾ ಅಂದ್ರೆ ನಿಮ್ಮಂತ ಮೂರ್ಖರು ಯಾರು ಇಲ್ಲ ಅಂತ ಅರ್ಥ. ಹೌದು ಸ್ನೇಹಿತರೆ, ಆ ರೀತಿ ಮಾಟ ಮಂತ್ರ ಮಾಡಿ ಏನಾದ್ರೂ ಮಾಡೋ ಹಾಗಿದ್ದಿದ್ರೆ ಈ ಜಗತ್ತು ಅಲ್ಲೋಲ ಕಲ್ಲೋಲ ಆಗ್ಬಿಡ್ತಾ ಇತ್ತು ಅಲ್ವಾ? ಒಂದ್ಸಲ ಕೂತ್ಕೊಂಡು ಯೋಚನೆ ಮಾಡಿ, ಇದೆಲ್ಲ ಸತ್ಯನಾ, ಇದರಿಂದ ಆಗೋದಕ್ಕೆ ಸಾಧ್ಯನಾ ಅಂತ. ನೀವೇನಾದ್ರೂ ಯಾರೋ ನಮಗೆ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂತ ಹೇಳಿ ಅಲ್ಲಿ ಪೂಜೆ ಇಲ್ಲಿ ಪೂಜೆ, ಅದಕ್ಕೆ ದುಡ್ಡು ಖರ್ಚು ಇದು ಅಂತ ಏನೇನೋ ಮಾಡಿ ದುಡ್ಡನ್ನ ಖರ್ಚು ಮಾಡ್ಕೊಳ್ತಾ ಇದ್ರೆ ಅದರಿಂದ ನಿಮ್ಮ ದುಡ್ಡು, ನಿಮ್ಮ ಸಮಯ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಾನಸಿಕ ನೆಮ್ಮದಿ ಹಾಳಾಗ್ತಾ ಇರತ್ತೆ ಸ್ನೇಹಿತರೆ. ಹೌದು, ಆ ರೀತಿ ಮಾಟ ಮಂತ್ರ ಭಾನಮತಿ ಇದೆಲ್ಲ ಇದೆ ಅನ್ನೋದು ಆಗಿದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗುವಂಥದ್ದು ಅಥವಾ ಬೇರೆ ಏನೋ ಒಳ್ಳೆ ಕಾರ್ಯಗಳು ಏನೇನ್ ಮಾಡ್ಬೋದು ಅದೆಲ್ಲವನ್ನ ಮಾಟ ಮಂತ್ರವನ್ನ ಬಳಸ್ಕೊಂಡು ಮಾಡ್ಬಿಡ್ಬೋದಿತ್ತಲ್ವಾ? ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು. ಯಾರು ಮಾನಸಿಕವಾಗಿ ವೀಕ್ ಇರ್ತಾರೆ ಅಥವಾ ಜೀವನದಲ್ಲಿ ಕುಗ್ಗೋಗ್ಬಿಟ್ಟಿರ್ತಾರೆ, ಇನ್ನೇನು ನನ್ನ ಕೈಲಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ಮನಸ್ಥಿತಿಗೆ ಬಂದಿರ್ತಾರೆ, ಅವ್ರು ಮಾತ್ರ ಇದೆಲ್ಲವನ್ನ ನಂಬೋದಕ್ಕೆ ಸಾಧ್ಯ, ಅವ್ರು ಮಾತ್ರ ಇದೆಲ್ಲವನ್ನ ಹೇಳೋದಕ್ಕೆ ಸಾಧ್ಯ ಸ್ನೇಹಿತರೆ. ಮಾಟ ಮಂತ್ರ ಮಾಡಿ ಯಾರಾದ್ರೂ ಉದ್ಧಾರ ಆಗಿರೋರ್ನ ನೀವು ನೋಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಮಾಟ ಮಂತ್ರ ಅಂತಂದ್ರೆ ಏನು? ಯಾರೋ ಒಬ್ರು ಕ್ಷುದ್ರ ದೇವತೆಗಳನ್ನ ಪೂಜೆ ಮಾಡೋರ ಹತ್ರ ಹೋಗ್ತೀರಾ, ಅಲ್ಲೇನೋ ಪೂಜೆ ಮಾಡಿಸ್ತೀರಾ, ಅದಕ್ಕೊಂದಷ್ಟು ದುಡ್ಡು ಖರ್ಚು ಮಾಡ್ತಿರ್ತೀರಾ, ಬೇರೆ ಯಾರಿಗೋ ಕೆಡುಕು ಉಂಟಾಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ ಅಲ್ವಾ? ಕೆಡುಕು ಉಂಟಾಗ್ಬೇಕು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಅವ್ರ ಮನ್ಸಲ್ಲಿ ಏನಿರುತ್ತೆ? ಬರೀ ಕೆಟ್ಟದ್ದೇ ಇರುತ್ತೆ. ಯಾವ ವ್ಯಕ್ತಿ ಕೆಟ್ಟದ್ದನ್ನ ಯೋಚನೆ ಮಾಡ್ತಿರ್ತಾನೋ ಅವನಿಗೆ ಬರೀ ಜೀವನದಲ್ಲಿ ಕೆಟ್ಟದ್ದೇ ನಡೀತಾ ಇರತ್ತೆ ಅಲ್ವಾ? ಅವನ ಜೀವನದಲ್ಲಿ ಯಾವುದೂ ಉದ್ಧಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದ್ ಕಡೆ ಯಾವ ವ್ಯಕ್ತಿ ನಮ್ಮ ಜೀವನದಲ್ಲಿ ನಮಗ್ ಮಾಟ ಮಂತ್ರ ಆಗ್ಬಿಟ್ಟಿದೆ, ನಾನು ಏನ್ ಮಾಡಿದ್ರು ಕೆಲಸ ಆಗ್ತಾ ಇಲ್ಲ, ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ಅದಕ್ಕೆ ಈಗೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಅದಕ್ಕೆ ನಮ್ಮ ಮನೇಲಿ ಈ ತರ ಜಗಳ ಎಲ್ಲ ಆಗ್ತಾ ಇದೆ ಅಂತ ಯಾವ ವ್ಯಕ್ತಿ ಯೋಚನೆ ಮಾಡ್ತಿರ್ತಾನೋ, ಮಾಟ ಮಂತ್ರ ಮಾಡಿಸಿದ್ದಾರೆ ನನ್ಗೆ ಅಂತ ಯೋಚನೆ ಮಾಡೋದು ಕೂಡ ಒಂದು ನೆಗೆಟಿವ್ ಥಾಟ್. ಅದರಿಂದ ಅವರ ಜೀವನದಲ್ಲಿ ಕೂಡ ಏನು ಉದ್ಧಾರ ಆಗೋದೇ ಇಲ್ಲ, ಯಾವುದೇ ರೀತಿಯ ಅವ್ರ ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಇಲ್ಲೂ ನೆಗೆಟಿವ್ ಥಾಟ್ಸ್, ಯಾರು ಮಾಡಿಸಿದ್ದಾರೆ ಅಂತ ಅನ್ಕೊಳ್ತಿರ್ತಾರೋ ಅವರಲ್ಲೂ ನೆಗೆಟಿವ್ ಥಾಟ್ಸ್ ಇದೆ, ಯಾರು ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೋ ಅಥವಾ ಮಾಡಿಸ್ತಿರ್ತಾರೋ ಅವರಲ್ಲೂ ನೆಗೆಟಿವ್ ಥಾಟ್ಸ್ ಇದೆ. ಮಾಡಿಸಿದ್ದಾರೆ ನಮ್ಗೆ ಅನ್ನೋರು ಉದ್ಧಾರ ಆಗಲ್ಲ, ಮಾಡಿಸ್ಬೇಕು ಮಾಡಿಸ್ತಿದೀನಿ ಅನ್ನೋರು ಕೂಡ ಉದ್ಧಾರ ಆಗಲ್ಲ. ಈ ಎರಡೂ ಕ್ಯಾಟಗರಿಯವರು ಯಾವತ್ತೂ ಉದ್ಧಾರ ಆಗಲ್ಲ. ಈ ಎರಡು ಕ್ಯಾಟಗರಿಲಿ ಏನಾದ್ರೂ ನೀವಿದ್ರೆ ದಯವಿಟ್ಟು ನಿಮ್ಮ ಮೆಂಟಾಲಿಟಿಯನ್ನ ಇವತ್ತೇ ಚೇಂಜ್ ಮಾಡ್ಕೊಳ್ಳಿ. ಯಾವ ಮಾಟ ಮಂತ್ರ ಪೂಜೆ ಹವನ ಇದ್ಯಾವ್ದ್ರಿಂದನೂ ಏನು ನಡೆಯಲ್ಲ. ನಿಮ್ಮ ಮಾನಸಿಕವಾಗಿ ನೆಮ್ಮದಿ ಬೇಕಾ? ದೇವಸ್ಥಾನಕ್ಕೆ ಹೋಗಿ ದೇವ್ರ ಕೈ ಮುಗಿರಿ, ಒಂದಷ್ಟು ಶ್ಲೋಕಗಳು ಮಂತ್ರಗಳು ಪಠನೆ ಮಾಡಿ. ಆ ಅಕ್ಷರಗಳಲ್ಲಿ ಆ ಶಬ್ದಗಳಲ್ಲಿ ವೈಬ್ರೇಷನ್ಸ್ ಇರುತ್ತೆ, ಅದು ನಿಮ್ಮ ಮಾನಸಿಕವಾಗಿ ನಿಮ್ಮನ್ನ ನಿಮ್ಮಲ್ಲಿ ಪ್ರಶಾಂತತೆಯನ್ನ ಹೆಚ್ಚು ಮಾಡುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ಜಾಸ್ತಿ ಮಾಡುತ್ತೆ. ನಮ್ಮ ಸನಾತನ ಧರ್ಮವನ್ನ ಉಳಿಸಿ, ನಮ್ಮ ಹಿಂದೂ ಧರ್ಮದ ಒಂದು ಉದ್ಧಾರಕ್ಕಾಗಿ ಎಲ್ಲರೂ ಶ್ರಮ ಪಡಲೇಬೇಕು. ಹಾಗಂತ ಇಲ್ಲದೇ ಇರುವಂತಹ ಮೂಢನಂಬಿಕೆಗಳನ್ನ ನಂಬಿಕೊಂಡು ಬದುಕಿದ್ರೆ ಖಂಡಿತವಾಗ್ಲೂ ಸಮಯ, ಹಣ ಮತ್ತೆ ಮಾನಸಿಕ ನೆಮ್ಮದಿ ಎಲ್ಲವೂ ಕೂಡ ವೇಸ್ಟ್ ಆಗತ್ತೆ ಅಲ್ವಾ? ನಾನೇ ತುಂಬಾ ಜನರನ್ನ ನೋಡ್ತಿರ್ತೀನಿ, ಅಯ್ಯೋ ನಮ್ಗೆ ಅವ್ರು ಮಾಡಿಸ್ಬಿಟ್ಟಿದ್ದಾರೆ, ಇವ್ರು ಮಾಡಿಸ್ಬಿಟ್ಟಿದ್ದಾರೆ ಅನ್ಕೊಂಡೇ ಜೀವನ ಕಳೆದ್ಬಿಡ್ತಾರೆ. ಯಾವಾಗ್ಲೂ ಯಾರೋ ಒಬ್ರು ನಮಗೆ ಮಾಡಿಸ್ತಾ ಇರ್ತಾರೆ ಅನ್ನೋ ಒಂದು ಮೆಂಟಾಲಿಟಿಲೇ ಇರ್ತಾರೆ. ಮಾನಸಿಕ ಕಾಯಿಲೆ ಇದು, ಮಾನಸಿಕ ಖಿನ್ನತೆ ಇದು ಸ್ನೇಹಿತರೆ. ಇದರಿಂದ ಹೊರಗಡೆ ಬರ್ದೆ ನೀವು ಉದ್ಧಾರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಫಸ್ಟ್ ಇದರಿಂದ ಹೊರಗಡೆ ಬನ್ನಿ, ತಂತಾನೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳ್ಳೇದೇ ನಡೆಯುತ್ತೆ. ನಾನು ಹೇಳೋದೇನ್ ಗೊತ್ತಾ, ಸದಾ ಯಾವಾಗ್ಲೂ ಒಳ್ಳೇದನ್ನೇ ಯೋಚನೆ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಒಳ್ಳೇದೇ ನಡೆಯುತ್ತೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಒಳ್ಳೆ ವಿಷಯದ ಜೊತೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. Thank you.